ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮಧ್ಯಾಹ್ನ ಮೂರು ಗಂಟೆ ಆಗೈತಿ. ಎಲ್ಲ ಕೆಲಸ ಮುಗಿಸಿ ಕ್ಲೀನ್ ಮಾಡಿ ಫ್ರೆಶ್ ಆಗಿ ಕೂಡ ತನಕ ಮೂರಾಗಿತ್ತು. ಯಾವಾಗಲೂ ನಾನು ಫಸ್ಟಿಗೆ ಫ್ರೆಶ್ ಇದ್ದಾಗ ಸೈಕಾಲಜಿ ಓದಿ ಮುಗಿಸ್ಬಿಡ್ತೀನಿ. ಈಗ ಸೈಕಾಲಜಿನೇ ತೊಗೊಂಡಿನಿ. ವಾಮದೇವಪ್ಪರ ಪುಸ್ತಕದಲ್ಲಿರುವಂತಹ ಮೂರನೇ ಪಾಠ ವೈಯಕ್ತಿಕ ಭಿನ್ನತೆಗಳು, ಅದರಲ್ಲಿರುವಂಥ ಈಗ ಸಂವೇಗಾತ್ಮಕ ಬುದ್ಧಿಶಕ್ತಿ ಮತ್ತು ಸೃಜನಶೀಲತೆ ಮುಗ್ದೈತಿ. ನಮ್ಮ ಮನೋಧೋರಣೆ ಮನೋಧೋರಣೆಕ್ಕಿದ್ದೆ. ಇನ್ನು ಆಸಕ್ತಿ ಮೌಲ್ಯಗಳು ಎರಡು ಟಾಪಿಕ್ ಉಳಿತಾವು. ಸ್ವಲ್ಪ ಸ್ವಲ್ಪ ಅದ, ಸ್ವಲ್ಪ ಡೀಟೇಲಾಗಿ ಓದ್ಕೊಳಕ್ತೀನಿ. ಇದು ದರ ಸರ್ತಿನೂ ಸ್ವಲ್ಪ ಸ್ಕಿಪ್ ಮಾಡ್ತಿದ್ದೆ, ಅಷ್ಟೇನು ಇಂಪಾರ್ಟೆಂಟ್ ಇಲ್ಲ ಅಂಥೇಳಿ. ಸ್ವಲ್ಪ ಕೆಲವೊಂದು ಪಾಯಿಂಟ್ಸ್ಗಳು ಪರೀಕ್ಷೆಗಳದೆಲ್ಲ ಸ್ವಲ್ಪ ಇಂಪಾರ್ಟೆಂಟ್ ಅದಾವು, ಅದಕ್ಕೋಸ್ಕರ ಡೀಟೇಲಾಗಿ ಓದ್ಕೋತಾ ನೋಟ್ಸ್ ಮಾಡ್ಕೊಳಕ್ತೀನಿ. ಮ್ಯಾಥ್ಸ್, evs ಮತ್ತು ಸೈಕಾಲಜಿ ನೋಟ್ಸ್ ಅಪ್ಲೋಡ್ ಮಾಡಬೇಕಂದ್ರೆ ಸ್ವಲ್ಪ ಕೆಲಸ ಇತ್ತು, ಬ್ಯುಸಿಯಾಗಿದ್ದೆ, ಹೀಗಾಗಿ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇವತ್ತು ಮೂರು ಒಂದೊಂದು ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋಸ್ಗಳನ್ನು ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಟೆಲಿಗ್ರಾಮ್ ಚಾನಲ್ ಒಳಗೂ ಕೂಡ ಸ್ವಲ್ಪ ಸ್ವಲ್ಪ ಅಪ್ಲೋಡ್ ಮಾಡಿರ್ತೀನಿ. ಮೂರು ಸಬ್ಜೆಕ್ಟದ್ದು ಇವತ್ತು ಅಪ್ಲೋಡ್ ಮಾಡ್ತೀನಿ. ಟೆಲಿಗ್ರಾಮ್ ಲಿಂಕ್ ಕೇಳತೈತಿ ರೀ ಭಾಳಷ್ಟು ಜನ ಕಮೆಂಟ್ ಒಳಗೆ. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ನೋಡಿರಿ, ಫಸ್ಟಿಗೆ ಅದೇ ಕೊಟ್ಟಿರ್ತೀನಿ, My Telegram ಲಿ ಮಾ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅಂಥೇಳಿ. ಅಲ್ಲಿ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಜಾಯಿನ್ ಆಗ್ಬೋದು. ಮತ್ತು ನೋಟ್ಸನ್ನು ನೋಡಿ ಯಾವ ರೀತಿ ಅದ ಅಂಥೇಳಿ ಸ್ವಲ್ಪ ನನಗೆ ಕಮೆಂಟ್ ಮಾಡಿದ್ರೆ ನನಗೂ ಗೊತ್ತಾಗ್ತೈತಿ ಮುಂದಿನ ನೋಟ್ಸ್ಗಳನ್ನು ಮಾಡ್ಕೊಳ್ಳೋದಕ್ಕೆ. ಅದಕ್ಕೋಸ್ಕರ ಸ್ವಲ್ಪ ಕಮೆಂಟ್ಸ್ಗಳ ಮೂಲಕ ಮತ್ತು ಟೆಲಿಗ್ರಾಮ್ ಒಳಗೆ ಲೈಕ್ಗಳ ಮೂಲಕ ಸ್ವಲ್ಪ ತಿಳಿಸಿದ್ರಿ ಅಂತಂದ್ರೆ ನನಗೂ ಖುಷಿ ಆಗ್ತೈತಿ ನೋಟ್ಸ್ ಯಾವ ರೀತಿ ಇತ್ತಂತ ಹೇಳಿ. ಇವತ್ತೂ ಹೊರಗಡೆನೇ ಕುಂತ್ಬಿಟ್ಟಿನಿ, ಸ್ವಲ್ಪ ಆರಾಮ ಅನ್ನಿಸ್ತೈತಿ ಓದ್ಲಕ್ಕದು. ಇಲ್ಲಿ ಹೊರಗಡೆ ಸ್ವಲ್ಪ ಗಾಳಿ ಬೆಳಕು ಜಾಸ್ತಿ ಇರ್ತದಲ್ಲ, ಹೀಗಾಗಿ ಹೊರಗಿನ ವಾತಾವರಣದೊಳಗೂ ಕುಂತು ಓದೋದ್ರೊಳಗೂ ಸ್ವಲ್ಪ ಚೇಂಜ್ ಅನ್ನಿಸ್ತೈತಿ. ಒಳಗೆ ಕುಂತು ಕುಂತು ಓದ್ತಿದ್ದೆ ಡೈಲಿ. ಅದಕ್ಕೆ ಈಗ ಒಂದೆರಡು ದಿವಸ ಆಯಿತು ಮಧ್ಯಾಹ್ನ ಟೈಮ್ದೊಳಗೆ ಹೊರಗೆ ಕುಂತು ಓದಾಕ್ತೀನಿ ನೋಡಿರಿ. ಸೈಕಾಲಜಿ ಒಳಗೆ ಮನೋ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೆಳವಣಿಗೆ ವಿಕಾಸ ಮುಗ್ದಂಗಾಯಿತು. ಈಗ ಥರ್ಡ್ ಲೆಸನು ಕೂಡ ಮುಗಿಯಕ್ಕೆ ಬಂದೈತಿ.
ಈಗ ವಾಮದೇವಪ್ಪ ಅವ್ರ ಪುಸ್ತಕದಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ಪೂರ್ತಿಯಾಗಿ ನೋಟ್ ಮಾಡಿಕೊಂಡು ನೆಕ್ಸ್ಟ್ ಯೂಟ್ಯೂಬ್ ಚಾನಲ್ಸ್ಗಳಲ್ಲಿ ಬರುವಂತಹ ಕೆಲವೊಂದು ವಿಡಿಯೋಸ್ಗಳನ್ನು ನೋಡ್ತೀನಿ. ನವಚೇತನ್ದವ್ರದ್ದು ಮತ್ತು ಆಮೇಲೆ ಸಾಧನಾ ಅಕಾಡೆಮಿಯವ್ರದ್ದು, ಈ ರೀತಿಯಾಗಿ ಒಂದೊಂದು ಟಾಪಿಕ್ ಮೇಲೆ ಒಂದಿಷ್ಟು ಜನದ್ದು ಇಂಪಾರ್ಟೆಂಟ್ ನೋಟ್ಸ್ಗಳನ್ನು ಮಾಡ್ಕೊಳ್ಳೋದೈತಿ. ಅದನ್ನೆಲ್ಲ ನಾನು ಟೆಲಿಗ್ರಾಮ್ ಲಿಂಕಲ್ಲಿ ಶೇರ್ ಮಾಡ್ತಿರ್ತೀನಿ. ಮತ್ತು ಈ ಸ್ಟಡಿ ವ್ಲಾಗಲ್ಲೂ ಕೂಡ ಯಾವ ರೀತಿ ಯಾರ್ಯಾರ್ದು ನೋಡ್ತೀನಿ ಅಂತೂ ಕೂಡ ಯಾರ್ದು ಚಲೋ ಅನಿಸಿರ್ತೈತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಈಗ ಸೈಕಾಲಜಿ ಆದಮೇಲೆ ನಾನು ನೆಕ್ಸ್ಟ್ ಮ್ಯಾಥ್ಸ್ ತೊಗೊಂಡಿನಿ ನೋಡಿರಿ. ಮ್ಯಾಥ್ಸ್ದಲ್ಲಿ ಸೆವೆಂತ್ ಕ್ಲಾಸಿಂದು ರೇಖೆಗಳು ಮತ್ತು ಕೋನಗಳು ಅಂತ ಪಾಠ ಐತಿ. ಅಲ್ಲಿ ಸಮಾಂತರ ರೇಖೆಗಳು ಮತ್ತು ಸಮಾಂತರಗಳನ್ನು ಸಮಾಂತರ ರೇಖೆಗಳನ್ನು ಛೇದಿಸುವ ರೇಖೆ, ಇದ್ರ ಮೇಲೆ ಕೆಲವೊಂದು ಹೇಳಿಕೆಗಳದಾವು, ಅದನ್ನೆಲ್ಲ ನೋಟ್ಸ್ ಮಾಡ್ಕೊಳಕ್ತೀನಿ. ಜಸ್ಟ್ ಇದು ಪಾಠದಲ್ಲಿರುವಂತಹ ನೋಟ್ಸ್ಗಳನ್ನು ಮಾಡ್ಕೊಳಕ್ತೀನಿ, ಹೇಳಿಕೆಗಳನ್ನು. ಇನ್ನೂ ಅಭ್ಯಾಸ ಯಾವುದು ಮಾಡಾಕತ್ತಿಲ್ಲ ನಾನು. ಅಭ್ಯಾಸಗಳು ಮಾ ಸೆವೆಂತ್ ಹಿಡ್ದು ಸ್ಟಾರ್ಟ್ ಮಾಡಿರಿ ಅಭ್ಯಾಸ ಮಾಡೋದಕ್ಕೆ. ನೋಟ್ಸ್ ಮಾಡೋದಕ್ಕೆ ಸಿಕ್ಸ್ತಿಂದ ಸ್ಟಾರ್ಟ್ ಮಾಡಿರಿ. ಸಿಕ್ಸ್ದೊಳಗೆ ಅಷ್ಟು ಇಂಪಾರ್ಟೆಂಟ್ ಇರಂಗಿಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಬಿಡಿಸೋದು. ಸೆವೆಂತಲ್ಲಿ ಸ್ವಲ್ಪ ನಮ್ಮ ಲೆವೆಲಿಗೆ ಕೇಳಿರ್ತಾರೆ, ಕೆಲವೊಂದು ಕ್ವಶನ್ಸ್ಗಳು ನಮ್ಮ ಲೆವೆಲಿಗೆ ಇರುವಂಥವೇ ಇರ್ತಾವು. ಅದಕ್ಕೋಸ್ಕರ ಸೆವೆಂತ್ದಲ್ಲಿರುವಂತಹ ಅಭ್ಯಾಸಗಳನ್ನು ಬಿಡಿಸ್ರಿ, ಅಂದರೆ ಎಕ್ಸಸೈಸ್ ಇರ್ತಾವಲ್ಲ ಅವುಗಳನ್ನು ಬಿಡಿಸ್ರಿ. ಈ ವಿಡಿಯೋವನ್ನು ಅಪ್ಲೋಡ್ ಮಾಡಿದಾದ್ಮೇಲೆ ಒಂದು ಯಾವುದಾದ್ರೂ ಪಾಠದ ಮೇಲೆ ಒಂದು ಡೆಮೋ ವಿಡಿಯೋವನ್ನು ಕೂಡ ಗಣಿತ ಟಾಪಿಕ್ ಮೇಲೆ ಟ್ರೈ ಮಾಡ್ತೀನಿ. ನಿಮಗೆ ಚಲೋ ಅನ್ನಿಸ್ತಂದ್ರೆ ಲೈಕ್ ಮಾಡಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಸಿಕ್ಸ್ತ್ ಕ್ಲಾಸಿಂದು ಫಸ್ಟ್ ಆರ್ ಸೆಕೆಂಡ್, ಫಸ್ಟಲ್ಲಿ ಅಷ್ಟೇನು ಇಂಪಾರ್ಟೆಂಟ್ ಪಾಯಿಂಟ್ಸ್ ಇಲ್ಲ ಹೇಳೋದಕ್ಕೆ, ಯಾಕಂದರೆ ಎಲ್ಲನೂ ಕಾಮನಾಗಿ ಗೊತ್ತಿರ್ತಾವೆ ಪಾಯಿಂಟ್ಸ್ಗಳು ಅಂಥವದಾವು. ನೆಕ್ಸ್ಟ್ ಸೆಕೆಂಡ್ ಲೆಸನ್ನ ಪೂರ್ಣಾಂಕಗಳು ಅಂತ ಇರ್ಬೋದು ಸಿಕ್ಸ್ತ್ ಕ್ಲಾಸಲ್ಲಿ. ನೋಡ್ತೀನಿ ಯಾವುದೈತಿ ಅದನ್ನು ಸ್ವಲ್ಪ ಟ್ರೈ ಮಾಡ್ತೀನಿ ಹೇಳಕ್ಕೆ. ಭಾಳ ಜನ ಕೇಳಾಕತ್ತೀರಿ, ನನಗಷ್ಟು ಹೇಳಕ್ಕೆ ಬರಲ್ಲ, ಆದರೂ ಟ್ರೈ ಮಾಡಿ ನೋಡ್ತೀನಿ. ನನಗೆ ಮ್ಯಾಥ್ಸ್ ಪರ್ಸ್ನಲಿ ಭಾಳ ಇಷ್ಟ ಸಬ್ಜೆಕ್ಟ ಮತ್ತು ಚಲೋನೂ ಐತೆ ನಂದು ಅದ್ರೊಳಗೆ, ಚಲೋ ಮಾರ್ಕ್ಸ್ ಕೂಡ ತೊಗೊಂಡೀನಿ. ಆದ್ರೂ ಕೂಡ ಮತ್ತೊಬ್ರಿಗೆ ಹೇಳೋದಂದ್ರೆ ಸ್ವಲ್ಪ ಡಿಫಿಕಲ್ಟನೇ, ಅದಕ್ಕೋಸ್ಕರ ಟ್ರೈ ಮಾಡಿ ನೋಡ್ತೀನಿ ಒಂದು ಸರ್ತಿ. ಇಲ್ಲಿಗೆ ಇವತ್ತು ನಾನು ರೇಖೆಗಳು ಮತ್ತು ಕೋನಗಳು ಟಾಪಿಕ್ ಮುಗೀತು ನೋಟ್ ಮಾಡ್ಕೊಳ್ಳೋದು. ನೆಕ್ಸ್ಟ್ ಈಗ ರಫ್ ಪೇಪರ್ಸ್ ಸಿಗ್ತಾವಲ್ರಿ ಹೊರಗೆ, ಅದ್ರ ಮೇಲೆ ನಾನು ಎಲ್ಲ ಅಭ್ಯಾಸಗಳನ್ನು ಬಿಡಿಸ್ಕೊತ ಹೋಗ್ತೀನಿ. ಒಂದು ಸರ್ತಿಗೆಲ್ಲ ಮೊದಲು ನೋಟ್ಸ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಮತ್ತು ನಾನು ಹಾಕುವಂತಹ ಡೈಲಿ ಸ್ಟಡಿ ವ್ಲಾಗ್ಗಳು ನಿಮಗೆಲ್ಲ ಇಷ್ಟ ಆಗ್ಯಾವಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಸ್ಗಳನ್ನು ನೀವು ಬೇರೆ ಮತ್ತು ನಿಮ್ಮ ಫ್ರೆಂಡ್ಸ್ ಅದು ಓದೋರಿಗೆಲ್ಲ ಶೇರ್ ಮಾಡ್ಕೊರಿ, ಅಂದ್ರೆ ಅವ್ರಿಗೂ ಕೂಡ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ ಓದೋದಕ್ಕೆ. ಮತ್ತು ಹೊಸ ಐಡಿಯಾಸ್ಗಳು ಒಬ್ರಿಗೊಬ್ರು ಹೇಳ್ಕೊಳ್ಳೋದ್ರಿಂದ ಈ ರೀತಿ ನನಗೆ ಗೊತ್ತಿರುವಂತಹ ಟ್ರಿಕ್ಸ್ಗಳು ನಿಮಗೆ ಗೊತ್ತಾಗ್ತಾವು. ಮತ್ತು ನೀವು ಕಮೆಂಟ್ ಸೆಕ್ಷನಲ್ಲಿ ಮಾಡಿರುವಂತಹ ಮೆಸೇಜ್ಗಳನ್ನು ಕೂಡ ನೋಡಿ ನಾನು ಎಷ್ಟೊಂದು ವಿಷಯಗಳನ್ನು ಕಲ್ತಿರ್ತೀನಿ ಬೇರೆಯವರಿಂದ. ಹೀಗಾಗಿ ಒಬ್ರಿಗೊಬ್ರು ಶೇರ್ ಮಾಡ್ಕೊರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಎಲ್ಲರೂ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದ್ರಿಂದ ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ನಾನು ಹಾಕುವಂತಹ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಸಂಜೆನಾಗ ಯಾವುದೂ ಅಭ್ಯಾಸ ಮಾಡೋಕ್ಕಾಗಲಿಲ್ಲ, ಎಂಟರಿಂದ ಹನ್ನೊಂದರವರೆಗೂ ಯಾವುದೂ ಅಭ್ಯಾಸ ಮಾಡಲಿಲ್ಲ. ಅದಾದಮೇಲೆ ನಾನೀಗ ರಾತ್ರಿ ನೋಡಿರಿ ಪೌಣೆ ಒಂದಾಗೈತಿ ಟೈಮ್. ಜೀವಿಗಳು ಮತ್ತು ಅವುಗಳ ಲಕ್ಷಣಗಳು ಮತ್ತು ಆವಾಸಗಳ ಬಗ್ಗೆ ಸ್ಟಾರ್ಟ್ ಮಾಡಬೇಕು. ಈಗ ಒಂದು ಹನ್ನೆರಡರಿಂದನೇ ಕುಂತೀನಿ. ದೇಹದ ಚಲನೆಗಳು ಪಾಠದಲ್ಲಿ ಒಂದು ಲಾಸ್ಟ್ ಇನ್ನೊಂದು ಐದಾರು ಪೇಜ್ ಇತ್ತು, ಅದ್ರ ಬಗ್ಗೆ ಇನ್ನೂ ನೋಟ್ಸ್ ಮಾಡ್ಕೊಳ್ಳೋದಿತ್ತು, ಅವುಗಳನ್ನೆಲ್ಲ ನೋಟ್ಸ್ ಮಾಡ್ಕೊಂಡಿನಿ. ಈಗ ಒಂಬತ್ತನೇ ಪಾಠಕ್ಕದೀನಿ. ಇದು ಕೂಡ ಬರೆಯೋದು ಏನೂ ವಿಡಿಯೋ ಮಾಡಿಲ್ಲ, ಜಸ್ಟ್ ಏನೇನು ನೋಟ್ಸ್ ಮಾಡ್ಕೊಂಡಿನಿ ತೋರ್ಸಾಕ್ತೀನಿ. ಜೀವಿಗಳ ಚಲನೆಯಲ್ಲಿ ಈ ರೀತಿಯಾಗಿ ನೋಟ್ಸ್ ಮಾಡ್ಕೊಂಡಿನಿ. ಜಿರಳೆಗಳ ಬಗ್ಗೆ ಬಂದೈತಿ, ಆಮೇಲೆ ಪಕ್ಷಿಗಳ ಬಗ್ಗೆ, ಆಮೇಲೆ ಹಾವಿನ ಬಗ್ಗೆ, ಹಾವುಗಳು ಯಾವ ರೀತಿ ಚಲಿಸ್ತಾವ ಅದೆಲ್ಲ ಐತಿ. ಲಾಸ್ಟ್ಗೆ ಯೋಗದ ಬಗ್ಗೆ ಸ್ವಲ್ಪ ಟಿಪ್ಪಣಿ ಕೊಟ್ಟಾರ, ಅಲ್ಲಿ ಈ ರೀತಿಯಾದಂತಹ ಪಾಯಿಂಟ್ಸ್ ಅದಾವು. ಈಗ ನೆಕ್ಸ್ಟ್ ಟಾಪಿಕ್ ಸ್ಟಾರ್ಟ್ ಮಾಡಬೇಕು. ಜೀವಿಗಳು ಅವುಗಳ ಲಕ್ಷಣ ಮತ್ತು ನೀವು ಆಯಾ ಆವಾಸಗಳು ಅಂತೈತಿ ನೋಡಿರಿ. ಈ ರೀತಿ ಒಂದು ಪೇಜ್ ನೋಟ್ ಮಾಡ್ಕೊಂಡಿನಿ. ಅಷ್ಟಕ್ಕೆ ನಿದ್ದೆ ಸ್ವಲ್ಪ ಜೋರು ಬರಾಕತ್ತಿ, ಹೀಗಾಗಿ ಅಷ್ಟಕ್ಕೆ ಬಿಟ್ಬಿಟ್ಟೆ. ಒಂದು ಗಂಟೆ ಎಂಟು ನಿಮಿಷ ಆಗೈತಿ. ಒಂದು ಇಪ್ಪತ್ತು ನಿಮಿಷದೊಳಗೆ ಒಂದು ಐದಾರು ಪೇಜ್ ಓದಿ ಯಾವ್ದು ಇಂಪಾರ್ಟೆಂಟ್ ಐತಿ ಆ ನೋಟ್ಸ್ಗಳನ್ನು ಮಾಡ್ಕೊಂಡಿನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.